ಶ್ರೀ ಅಂಬಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತಾರನ್ನು ಜನವರಿ ಎರಡರಿಂದ ಆರರವರೆಗೆ ಆಯೋಜಿಸಲಾಗಿದೆ. ಜಾತ್ರಾ ಮಹೋತ್ಸವ ಪ್ರಯುಕ್ತ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ದಿನಾಂಕ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರದಂದು ಮಧ್ಯಾಹ್ನ ಮೂರು ಗಂಟೆಗೆ ಮಹಾರಥೋತ್ಸವ ಹಾಗೂ ದಿನಾಂಕ ಆರು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕುಂಭೋತ್ಸವ ಜರುಗಲಿದೆ. ಅಮ್ಮನ ಜಾತ್ರೆಗೆ ಬನ್ನಿ, ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧಾರ್ಮಿಕ ದತ್ತಿ ಇಲಾಖೆ, ಶ್ರೀ ಅಂಬಾದೇವಿ ವ್ಯವಸ್ಥಾಪನಾ ಸಮಿತಿ ಹಾಗೂ ತಾಲೂಕು ಆಡಳಿತ ಸಿಂಧನೂರು. ರಾಯಚೂರಿನ ಕರ್ನಾಟಕ ರಾಜ್ಯ ಸಹಕಾರಿ ಸ್ಪಿನ್ನಿಂಗ್ ಮಿಲ್ ಲಿಮಿಟೆಡ್ನ ಐದುನೂರ ಐವತ್ತಕ್ಕೂ ಅಧಿಕ ಕಾರ್ಮಿಕರಿಗೆ ಪರಿಹಾರ ಮತ್ತು ಪುನರ್ವಸತಿಗಾಗಿ ಬೇಡಿಕೆ ಈಡೇರಿಸಲು ಕೋರಿ ಹೋರಾಟ ಹಮ್ಮಿಕೊಳ್ಳಲು ಮುಂದಾಗಿದ್ದೇವೆ ಎಂದು ಸಾಮಾಜಿಕ ಕಾರ್ಯಕರ್ತ ಶಿವಕುಮಾರ್ ಮ್ಯಾಗಳಮನಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಯಚೂರು ಸ್ಪಿನ್ನಿಂಗ್ ಮಿಲ್ ಅನ್ನು ಹದಿಮೂರು ಮೂರು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಸಹಕಾರ ಸಂಘಗಳ ಕಾಯ್ದೆ ಸೆಕ್ಷನ್ ಏಳರ ಅಡಿಯಲ್ಲಿ ನೋಂದಾಯಿಸಲಾಗಿದೆ. ಸಾಮಾಜಿಕ ಅಭಿವೃದ್ಧಿ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಮತ್ತು ಕೈಗಾರಿಕಾ ಬೆಳವಣಿಗೆಯ ಉದ್ದೇಶಕ್ಕಾಗಿ ಸ್ಥಾಪಿಸಲಾಗಿತ್ತು. ಆದ್ದರಿಂದ ಕರ್ನಾಟಕ ಸರ್ಕಾರವು ತನ್ನ ನಲವತ್ತು ಪಾಯಿಂಟ್ ಇಪ್ಪತ್ತೈದು ಎಕರೆ ಭೂಮಿಯನ್ನು ನೂಲುವ ಗಿರಣಿಯ ಹೆಸರನ್ನು ಪಹಣಿಯಲ್ಲಿ ನಾಮಮಾತ್ರವಾಗಿ ಬದಲಿಸಿ ಸಹಕಾರ ಸಂಘಗಳ ಇಲಾಖೆಗೆ ಹಸ್ತಾಂತರಿಸಿತ್ತು. ಅದರ ಉದ್ದೇಶ ಕೈಗಾರಿಕಾ ಮೂಲಸೌಕರ್ಯಗಳನ್ನು ಸ್ಥಾಪಿಸುವುದು, ಈ ಮೂಲಕ ಸಾರ್ವಜನಿಕ ಉದ್ಯೋಗಗಳನ್ನು ಸೃಷ್ಟಿಸುವುದು. ಪ್ರಾದೇಶಿಕ ಅಭಿವೃದ್ಧಿ ಮತ್ತು ಸಹಕಾರಿ ಕೈಗಾರಿಕಾ ಬೆಳವಣಿಗೆಯ ಉದ್ದೇಶದಿಂದ ಈ ಗಿರಣಿಯನ್ನು ಸ್ಥಾಪಿಸಿದ್ದು ಹೊರತು ವಾಣಿಜ್ಯ ಮಾರಾಟ ಅಥವಾ ಪರಭಾಷೆಗೆ ಅಲ್ಲ. ಕಾರ್ಮಿಕರು ಕುಟುಂಬ ಸೇರಿದಂತೆ ನೂರಾರು ಕಾರ್ಮಿಕರು ಸುಮಾರು ಮೂರು ದಶಕಗಳ ಕಾಲ ಇಲ್ಲಿ ಕೆಲಸ ಮಾಡಿದ್ದರು. ಗಿರಣಿಯನ್ನು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ದಿವಾಳಿತನದಿಂದಾಗಿ ಅಲ್ಲದೆ ಅದರ ಯಂತ್ರೋಪಕರಣ ಹಳೆಯದಾಗಿದ್ದು ಮತ್ತು ತಾಂತ್ರಿಕ ಕಾರಣಗಳಿಂದಾಗಿ ಮುಚ್ಚಲ್ಪಟ್ಟಿತು. ಸರ್ಕಾರಿ ಜಮೀನು ಸರ್ಕಾರದ್ದಾಗಿಯೇ ಉಳಿಸಬೇಕಾಗಿತ್ತು ಹಾಗೂ ಸರ್ಕಾರಿ ನೂಲಿನ ಗಿರಣಿ ಜಮೀನಿನ ಮಾಲೀಕತ್ವದ ಹಕ್ಕು ಹೊಂದಿರಲಿಲ್ಲ. ಆದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಹಕಾರ ಸಂಘಗಳ ಇಲಾಖೆಯು ಸರ್ಕಾರಿ ಅಧಿಕಾರಿಗಳಿಂದ ಗಿರಣಿಯನ್ನು ಸಮಾಪನೆಗೊಳಿಸಲು ಆದೇಶವನ್ನು ಹೊರಡಿಸಿತ್ತು ಮತ್ತು ಸಮಾಪನೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಮತ್ತು ಆ ಮೂಲಕ ಸಾಲ ಇತ್ಯಾದಿ ಬಾಧ್ಯತೆ ಈಡೇರಿಸಲು ಅಗತ್ಯವಿರುವ ಮಟ್ಟಿಗೆ ಮಾತ್ರ ಗಿರಣಿಯ ಚರ ಮತ್ತು ಸ್ಥಿರ ಆಸ್ತಿಗಳನ್ನು ವಿಲೇವಾರಿ ಮಾಡಲು ಸಮಾಪಕರನ್ನು ಸಹಕಾರ ಸಂಘಗಳ ಉಪನೋಂದಣಿ ಅಧಿಕಾರಿಗಳನ್ನು ನೇಮಿಸಲಾಯಿತು. ಜಮೀನಿನ ಪರಭಾರೆ ವಿಚಾರದಲ್ಲಿ ಅಧಿಕಾರಿಗಳು ಹಾಗೂ ಸರ್ಕಾರ ತೋರಿಸಿದ ಕಾಳಜಿಯನ್ನು ಗಿರಣಿ ಕಾರ್ಮಿಕರ ಹಿತ ಮರೆಯಲಾಯಿತು. ನೂಲಿನ ಗಿರಣಿಯಲ್ಲಿ ದಶಕಗಳಿಂದ ಕೆಲಸ ಮಾಡಿದ ಕಾರ್ಮಿಕರಿಗೆ ನಮ್ಮ ಶ್ರಮಕ್ಕೆ ಬರಬೇಕಾದ ಪ್ರತಿಫಲ ಬಂದಿಲ್ಲ. ಹೊರತಾಗಿ ನಮಗೆ ಇಲ್ಲಿಯವರೆಗೆ ನೀಡಬೇಕಾಗಿದ್ದ ಬಾಕಿ ವೇತನ, ಗ್ರಾಚ್ಯುಟಿ, ಪಿಎಫ್ ಹಣ ಭರಿಸುವಿಕೆ ಯಾವುದೂ ಬಂದಿಲ್ಲ. ಬದಲಾಗಿ ಇನ್ನೊಂದು ಕಡೆ ನೂರಾರು ಕೋಟಿ ಬಾಳುವ ಸರ್ಕಾರಿ ಜಮೀನನ್ನು ಖಾಸಗಿ ಕಂಪನಿಯವರು ಕೇವಲ ಮೂರು ಪಾಯಿಂಟ್ ಎಂಟು ಕೋಟಿ ರೂಪಾಯಿಗಳಿಗೆ ಕಾನೂನು ಬಾಹಿರವಾಗಿ ಹರಾಜಿನಲ್ಲಿ ಖರೀದಿ ಮಾಡಿದ್ದು, ಮೋಸ ಹಾಗೂ ವಂಚನೆಯಿಂದ ಖಾಸಗಿಯವರಿಗೆ ಲಾಭ ಮಾಡಿದ್ದು, ಲಂಚದ ಲಾಲಸೆಯಿಂದ ಈಗ ಇದೇ ಖಾಸಗಿ ಕಂಪನಿಯವರು ಸರ್ಕಾರಿ ನೂಲಿನ ಗಿರಣಿಯನ್ನು ಗೋದಾಮು ಮಾಡಿಕೊಂಡು ಲಕ್ಷಾಂತರ ಹಣ ಸಂಪಾದನೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು. ಅಲ್ಲಿ ಕೆಲಸ ಮಾಡುತ್ತಿದ್ದ ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ. ಆದ್ದರಿಂದ ಸರ್ಕಾರಿ ಭೂಮಿಯ ಅನಧಿಕೃತ ಹರಾಜನ್ನು ರದ್ದುಗೊಳಿಸುವವರೆಗೆ ಮತ್ತು ಕರ್ನಾಟಕ ರಾಜ್ಯ ಸಹಕಾರಿ ಸ್ಪಿನ್ನಿಂಗ್ ಮಿಲ್ ಲಿಮಿಟೆಡ್ ರಾಯಚೂರಿನ ಐದುನೂರ ಐವತ್ತಕ್ಕೂ ಅಧಿಕ ಕಾರ್ಮಿಕರ ಕುಟುಂಬಗಳಿಗೆ ಪರಿಹಾರ ಮತ್ತು ಪುನರ್ವಸತಿಗಾಗಿ ಬೇಡಿಕೆ ಈಡೇರಿಸಲು ನ್ಯಾಯ ದೊರಕಿಸಿಕೊಡಲು ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿಕೊಂಡು ಕಾರ್ಮಿಕರು ಹಾಗೂ ಖಾಸಗಿ ಕಂಪನಿಯಾದ ಮೋಹಿನಿ ಇನ್ಫ್ರಾಕಮ್ ಲಿಮಿಟೆಡ್ ಮಧ್ಯೆ ಜಂಟಿ ಸಭೆ ನಡೆಸಿ ಒಂದು ತಿಂಗಳೊಳಗೆ ವಿವಾದ ಇತ್ಯರ್ಥಗೊಳಿಸಬೇಕು ಎಂದು, ಆ ಮೂಲಕ ಕಾರ್ಮಿಕರ ಬೇಡಿಕೆ ಈಡೇರಿಸಬೇಕೆಂದು, ಇಲ್ಲವಾದರೆ ನಂತರ ಎಲ್ಲಾ ಕಾರ್ಮಿಕರು ಅವರ ಕುಟುಂಬದವರು ಸೇರಿ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ರಾಜ್ಯವ್ಯಾಪಿ ಸಹಕಾರಿ ಇಲಾಖೆಯ ಮತ್ತು ರಾಜ್ಯ ಸರ್ಕಾರದ ಸಂಯೋಗದಲ್ಲಿ ರಾಜ್ಯವ್ಯಾಪಿ ಅನೇಕ ಕಡೆ ಒಂದು ನೂಲಿನ ಗಿರಣಿಗಳು ಆರಂಭಗೊಂಡಿದ್ದವು. ಅದರಂತೆ ನಮ್ಮ ಯರಮರಸ್ಸು ಮತ್ತು ಏಗನೂರು ಈ ಎರಡು ಪ್ರದೇಶದ ಮಧ್ಯೆ ಇರತಕ್ಕಂಥ ಒಂದು ಪ್ರದೇಶದಲ್ಲಿ ಸಹಕಾರಿ ನೂಲಿನ ಗಿರಣ ಗಿರಣಿ ಆರಂಭವಾಗಿತ್ತು. ಸಾವಿರದ ಒಂಬೈನೂರ ಅರವತ್ನಾಲ್ಕು ಅರವತ್ತೈದರಿಂದ ಆರಂಭಗೊಂಡಂತಹ ಆ ಗಿರಣಿ ವಿಶೇಷವಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರವರೆಗೆ ನಿರಂತರವಾಗಿ ಎರಡೂವರೆ ಮೂರು ದಶಕಗಳ ಕಾಲ ತನ್ನ ಒಂದು ಕಾರ್ಯ ಚಟುವಟಿಕೆಯನ್ನು ಪ್ರಾರಂಭಿಸಿತ್ತು. ಅದಾದ ನಂತರ ಕಾರಣಾಂತರಗಳಿಂದ ಯಂತ್ರ ಯಂತ್ರೋಪಕರಣ ದೋಷಗಳು ಮತ್ತು ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯಿಂದ ನಾನಾ ಕಾರಣಗಳಿಟ್ಟುಕೊಂಡು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಗಿರಣಿಯನ್ನ ಬಂದ್ ಮಾಡಲಾಯಿತು. ಸೊ ಆ ಗಿರಣಿಯಲ್ಲಿ ಐದುನೂರ ಐವತ್ತಕ್ಕೂ ಅಧಿಕ ಕಾರ್ಮಿಕರು ತಮ್ಮ ಕಾರ್ಯ ಏನು ಕೆಲಸವನ್ನ ಅದರ ಭಾಗವಾಗಿ ಪ್ರೊಡಕ್ಷನ್ ಅಲ್ಲಿ ಇದ್ದರು. ಆ ಗಿರಣಿ ಮುಚ್ಚಿದಂತ ಸಂದರ್ಭದಲ್ಲಿ ಆ ಐದುನೂರ ಐವತ್ತು ಕಾರ್ಮಿಕರೆಲ್ಲ ಐದುನೂರ ಐವತ್ತು ಕುಟುಂಬಗಳು ಬೀದಿಗೆ ಬಿದ್ದಂತ ಒಂದು ನಿದರ್ಶನ ದುರಂತ ಇವತ್ತಿಗೂ ಕೂಡ ನಮ್ಮ ಕಣ್ಣ ಮುಂದೆ ಇರುವುದನ್ನ ನಾವೆಲ್ಲರೂ ಕೂಡ ಕಾಣ್ತೀವಿ. ಆ ಗಿರಣಿ ಮುಚ್ಚಿದ ಅಂದಿನಿಂದಲೂ ಕೂಡ ಗಿರಣಿಯನ್ನ ಪುನರಾರಂಭಿಸಬೇಕು, ಇಲ್ಲದೆ ಹೋದರೆ ಅಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲಾ ಕಾರ್ಮಿಕರಿಗೆ ಆ ಕುಟುಂಬಗಳಿಗೆ ಪುನರ್ವಸತಿ ಸೌಕರ್ಯವನ್ನ ಅಥವಾ ಪರ್ಯಾಯ ವ್ಯವಸ್ಥೆಯನ್ನ ಕಲ್ಪಿಸಬೇಕಂತೇಳಿ ನಮ್ಮ ರುದ್ರಗೌಡರ ನೇತೃತ್ವದಲ್ಲಿ ಮತ್ತು ಇತರ ಸಂಘಟನೆಗಳ ಸಹಯೋಗದೊಂದಿಗೆ ಅನೇಕವಾದಂತಹ ಪ್ರಯತ್ನಗಳನ್ನ ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಅಲ್ಲಿ ಕೆಲಸ ಮಾಡುವಂತ ಎಲ್ಲರೂ ಕೂಡ ಬಡ ಮತ್ತು ಮಧ್ಯಮ ವರ್ಗಕ್ಕೆ ಸೇರಿದಂತವರಾಗಿದ್ದರು. ಅವರೆಲ್ಲರೂ ಇವತ್ತು ಆ, ಕನಿಷ್ಠ ಕೆಲಸ ಕಾರ್ಯಗಳಿಲ್ಲದೆ ಇಡೀ ಜೀವನವನ್ನ ಆಶಾಭಾವನೆಯೊಂದಿಗೆ ಕಳೀತಾ ಇದ್ದಾರೆ. ಅನೇಕ ಅದರಲ್ಲಿ ಮೃತರು ಕೂಡ ಆಗಿದ್ದಾರೆ. ಇವತ್ತಿಗೂ ಕೂಡ ಅವರಿಗೆ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಆಮೇಲೆ ಎರಡ್ ಸಾವಿರದ ಆರರಲ್ಲಿ ಎಲ್ಲ ಬೆಳವಣಿಗೆಯ ನಂತರ ಎರಡ್ ಸಾವಿರದ ಆರರಲ್ಲಿ ಆ ಗಿರಣಿಯ ಯಂತ್ರೋಪಕರಣಗಳನ್ನ, ವಿಶೇಷವಾಗಿ ಅದಕ್ಕೆ ಸಂಬಂಧಿಸಿದಂತಹ ಒಂದು ಚರ ಮತ್ತು ಸ್ಥಿರ ಆಸ್ತಿಗಳನ್ನ ಹರಾಜು ಪ್ರಕ್ರಿಯೆಗೆ ಒಳಪಡಿಸಿ ಯಾರು ಹೆಚ್ಚಿನ ಪೀಳಿಗೆ ಹರಾಜನ್ನು ಪಡ್ಕೊಳ್ತಾರೆ, ಆ ಒಟ್ಟು ಹರಾಜು ಪ್ರಕ್ರಿಯೆಯಲ್ಲಿ ಬಂದಂತ ಒಂದು ಮೊತ್ತವನ್ನ ಕಾರ್ಮಿಕರಿಗೆ ನೀಡಬೇಕು. ಮತ್ತೆ ಸರ್ಕಾರದಲ್ಲಿ ಗಿರಣಿ ಭಾಗವಾಗಿ ಬಾಕಿ ಇರ್ತಕ್ಕಂಥ ಯಾವ್ದಾದ್ರು ಬಿಲ್ಲುಗಳಿದ್ರೆ ಅಥವಾ ಟ್ಯಾಕ್ಸ್ಗಳಿದ್ರೆ ಕಟ್ಟಬೇಕು ಅನ್ನುವಂತ ಒಂದು ಸುತ್ತೋಲೆಯನ್ನು ಕೂಡ ಅವತ್ತು ಹೊರಡಿಸ್ತಾರೆ. ಸಹಕಾರಿ ಇಲಾಖೆ ಉಪನಿಬಂಧಕರು ಮತ್ತೆ ಇತರರ ಸಮಕ್ಷಮದಲ್ಲಿ ಅದಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಅನೇಕ ಸುತ್ತೋಲೆಗಳಿದ್ದಾವೆ. ಅವತ್ತಿನ ಜಿಲ್ಲಾಧಿಕಾರಿಗಳು ಮತ್ತೆ ಸಂಬಂಧಪಟ್ಟಂತ ಜಾಯಿಂಟ್ ರಿಜಿಸ್ಟ್ರಾರ್ ಗುಲ್ಬರ್ಗದವರು ಎಲ್ಲರೂ ಕೂಡ ಅದರ ಭಾಗವಾಗಿ ಕೆಲಸ ಮಾಡಿದ್ದಾರೆ. ಆದ್ರೆ ಎರಡ್ ಸಾವಿರದ ಆರರಲ್ಲಿ ಆದಂತ ಪ್ರಕ್ರಿಯೆಯಲ್ಲಿ ಒಂದು ದೊಡ್ಡ ಲೋಪದೋಷವನ್ನ ಇಲ್ಲಿ ಸಂಬಂಧಪಟ್ಟಂತ ಇಲಾಖೆಗಳು ಎಸಗಿದಾವೆ. ಅದೇನಪ್ಪ ಅಂದ್ರೆ, ಚರ ಮತ್ತು ಸ್ಥಿರ ಆಸ್ತಿಗಳನ್ನು ಮಾರಾಟ ಮಾಡಲಿಕ್ಕೆ ಅಥವಾ ಹರಾಜು ಪ್ರಕ್ರಿಯೆ ಒಳಪಡಿಸಲಿಕ್ಕೆ ಅವಕಾಶ.
ಈ ಸಂದರ್ಭದಲ್ಲಿ ಜುನೇದ್ ವಕೀಲ್, ರುದ್ರಗೌಡ ಏಗನೂರು ಸೇರಿದಂತೆ ಇತರರಿದ್ದರು.